ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 2025ರ ಅಕ್ಷಯ ತೃತೀಯ ಯಾವಾಗ, ಚಿನ್ನ ಖರೀದಿಸಲು ಶುಭ ಸಮಯ ಯಾವುದು ಗೊತ್ತಾ? ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಂದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ಲೈಕ್ ಮಾಡಿ. ತಪ್ಪದೇ ಅಕ್ಷಯ ತೃತೀಯ ದಿನ ಚಿನ್ನ ಖರೀದಿಸುವ ಶುಭ ಸಮಯವನ್ನು ಈಗ ನೋಡೋಣ. ಅಕ್ಷಯ ತೃತೀಯವು ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ಪವಿತ್ರ ಮತ್ತು ಶುಭ ದಿನವೆಂದು ಪರಿಗಣಿಸಲಾಗುತ್ತೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಲ್ಲಿ ಈ ಹಬ್ಬವನ್ನು ಆಚರಿಸಲಾಗುತ್ತೆ. ಈ ದಿನ ಯಾವುದೇ ಪ್ರಾರಂಭ, ಹೂಡಿಕೆ ಅಥವಾ ಧಾರ್ಮಿಕ ಕಾರ್ಯಗಳು ನಿರಂತರವಾಗಿ ಶುಭ ಫಲಗಳನ್ನೇ ನೀಡುತ್ತವೆ ಎಂಬ ನಂಬಿಕೆ ಇದೆ. ವಿಶೇಷವಾಗಿ ಚಿನ್ನ ಖರೀದಿಸುವುದು ಅತ್ಯಂತ ಅದೃಷ್ಟಶಾಲಿ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಇದೇ ತಿಂಗಳಲ್ಲಿ ಅಕ್ಷಯ ತೃತೀಯ ಬಂದಿದ್ದು 30ರಂದು, ಅಂದರೆ ಏಪ್ರಿಲ್ 30ರಂದು ಬುಧವಾರದಂದು ಅಕ್ಷಯ ತೃತೀಯನ್ನ ಆಚರಿಸಲಾಗುತ್ತೆ. ವೈದಿಕ ಪಂಚಾಂಗದ ಪ್ರಕಾರ ತೃತೀಯ ತಿಥಿ ಏಪ್ರಿಲ್ 29ರಂದು ಸಂಜೆ 5:31ಕ್ಕೆ ಪ್ರಾರಂಭವಾಗಿ ಏಪ್ರಿಲ್ 30ರಂದು ಮಧ್ಯಾಹ್ನ 2:12ಕ್ಕೆ ಮುಕ್ತಾಯಗೊಳ್ಳುತ್ತೆ. ಚಂದ್ರೋದಯ ಹಾಗೂ ಸೂರ್ಯೋದಯ ಲೆಕ್ಕಾಚಾರದ ಪ್ರಕಾರ ಈ ದಿನವೇ ಪೂಜಾ ವಿಧಿವಿಧಾನಗಳು ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಚಿನ್ನ ಖರೀದಿಗೂ ಈ ದಿನ ಸೂಕ್ತ ಅಂತಲೇ ಹೇಳಬಹುದು. ಇನ್ನು ಚಿನ್ನ ಖರೀದಿಗೆ ಅತ್ಯುತ್ತಮ ಮುಹೂರ್ತ ಯಾವುದು ಅಂತ ನೋಡೋದಾದರೆ, ಚಿನ್ನ ಅಥವಾ ಬೆಳ್ಳಿಯನ್ನು ಖರೀದಿಸಲು ಉತ್ತಮ ಸಮಯ ಏಪ್ರಿಲ್ 30ರಂದು ಬೆಳಿಗ್ಗೆ 5:41ರಿಂದ ಮಧ್ಯಾಹ್ನ 2:14ರವರೆಗೆ. ಈ ದಿನದಲ್ಲಿ ಶೋಭನ ಯೋಗವು ಸರ್ವಾರ್ಥ ಸಿದ್ಧಿ ಯೋಗದೊಂದಿಗೆ ಸಂಯೋಗಗೊಳ್ತಾ ಇದ್ದು ವಿಶೇಷ ಫಲಪ್ರದವಾಗುತ್ತೆ. ಜೊತೆಗೆ ರೋಹಿಣಿ ಮತ್ತು ಮೃಗಶಿರ ನಕ್ಷತ್ರಗಳ ಶಕ್ತಿಯು ಈ ದಿನದ ಸಕಾರಾತ್ಮಕ ಶಕ್ತಿಯನ್ನು ಮತ್ತಷ್ಟು ವೃದ್ಧಿಸುತ್ತೆ. ಗರ ಮತ್ತು ವಾಣಿಜ್ಯಕರಣ ಯೋಗಗಳು ಕೂಡ ಈ ದಿನದಲ್ಲಿ ಹೆಚ್ಚು ಮಹತ್ವವನ್ನು ಪಡೆದುಕೊಂಡಿದೆ. ಹಾಗಾದರೆ ಅಕ್ಷಯ ತೃತೀಯ ದಿನದಂದು ಏನನ್ನ ಖರೀದಿಸಬೇಕು ಅಂತ ನೋಡೋದಾದರೆ, ಚಿನ್ನ ಮತ್ತು ಬೆಳ್ಳಿ ಆಭರಣಗಳು, ಹಿತ್ತಾಳೆ ಅಥವಾ ಕಂಚಿನ ಪಾತ್ರೆಗಳು, ಆಸ್ತಿ, ಮನೆ, ಅಂಗಡಿ, ಭೂಮಿ, ವಾಹನಗಳು ಮತ್ತು ಪೀಠೋಪಕರಣಗಳು, ಹೊಸ ಬಟ್ಟೆಗಳು ಮತ್ತು ಪುಸ್ತಕಗಳು, ಎಲೆಕ್ಟ್ರಾನಿಕ್ ಸಾಧನಗಳು, ಕೃಷಿ ಉಪಕರಣಗಳು. ಏನನ್ನ ಖರೀದಿಸಬಾರದು ಅಂತ ನೋಡೋದಾದರೆ, ಅಲ್ಯೂಮಿನಿಯಂ, ಉಕ್ಕು ಅಥವಾ ಪ್ಲಾಸ್ಟಿಕ್ ಪಾತ್ರೆಗಳು, ಸಾಲ ತೆಗೆದುಕೊಳ್ಳೋದು ಅಥವಾ ಕೊಡುವುದು, ಲಾಟರಿ ಅಥವಾ ಜೂಜಾಟ, ಕಪ್ಪು ಬಟ್ಟೆಗಳು, ಮುಳ್ಳಿನ ಸಸ್ಯಗಳು, ಇದನ್ನು ನೀವು ಕೊಡಲೂಬಾರ್ದು, ತೆಗೆದುಕೊಳ್ಳಬಾರ್ದು. ಇನ್ನು 2025ರ ಅಕ್ಷಯ ತೃತೀಯವು ಶ್ರೀಮಂತಿಕೆ ಮತ್ತು ಸಮೃದ್ಧಿಯನ್ನು ಪಡೆಯಲು ಭಾರಿ ಅತ್ಯುತ್ತಮ ದಿನವಾಗಿದೆ ಅಂತಲೇ ಹೇಳಬಹುದು. ಈ ವರ್ಷ ಅಪರೂಪದ ಯೋಗಗಳಿದ್ರೆ ಹೂಡಿಕೆ, ಖರೀದಿ, ಧಾರ್ಮಿಕ ಆಚರಣೆ ಹೆಚ್ಚು ಫಲಪ್ರದವಾಗುತ್ತೆ. ಆದ್ದರಿಂದ ಈ ಪವಿತ್ರ ದಿನವನ್ನು ಸರಿಯಾದ ರೀತಿಯಲ್ಲಿ ಆಚರಿಸಿ ನಿಮ್ಮ ಜೀವನದಲ್ಲಿ ಐಶ್ವರ್ಯ ಮತ್ತು ಶ್ರೇಯಸ್ಸನ್ನು ಒದಗಿಸಿಕೊಳ್ಳಿ. ಮತ್ತು ಇಂಥ ಉತ್ತಮವಾದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರ ಜೊತೆಯೂ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.